ನಮಸ್ಕಾರ ಕರ್ನಾಟಕ. ನಿನ್ನೆ ತಾನೇ ದುಬೈಯಿಂದ drone prathap ಅವರು ತವರಿಗೆ ಮರಳುತ್ತಿದ್ದಾರೆ, ಬಂದಿದ್ದಾರೆ ಆಲ್ರೆಡಿ. ಅಲ್ಲಿರೋ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಪ್ರೀತಿ ವಿಶ್ವಾಸ ಸೂಪರಾಗಿ ತೋರಿಸಿದ್ರು ಅವರ ಅಭಿಮಾನಿಗಳು. ಅದಕ್ಕೆ ಕೃತಜ್ಞತೆ ಸಲ್ಲಿಸಿದಾಗಿದೆ ಅವರು. ಮತ್ತು ಇನ್ನೊಂದೇನಪ್ಪ ಅಂದರೆ, ಬೆಂಗಳೂರಿಗೆ ಬಂದಿದ ತಕ್ಷಣ ಅವರ ಟೀಮ್ ಏನಿದೆ, ಒಬ್ಬರಿಗೆ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೋ ಅದನ್ನು ಮಾಡ್ತಾರೆ. ಇನ್ನೊಂದು 2-3 ದಿವಸದಲ್ಲಿ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ತುಂಬ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಬ್ಬ ಬಡ ಜೀವಕ್ಕೆ ಒಂದು ಸಹಾಯ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನನ್ನ ಕಮೆಂಟ್ ಬಾಕ್ಸಲ್ಲಿ ಒಂದಿಬ್ಬರಿದ್ದಾರೆ ಗುರು, ಬೇರೆ ಯಾರೂ ಇಲ್ಲ. ಏನೋ ಇವ್ರಿಗೆ drone prathap ಅವ್ರು ಹಾಕೊಂಡು ಹೊಡೆದ್ಬಿಟ್ಟಿರೋ ಥರ ಆಡ್ತಾರೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಮತ್ತು ಮೋಸ ಮಾಡಿಬಿಟ್ಟಿದ್ದಾನೆ, ಮೋಸ ಮಾಡಿಬಿಟ್ಟಿದ್ದಾನೆ ಅಂತ ಅಂತಾರೆ. ಅದು ಯಾರಿಗೆ ಮೋಸ ಮಾಡಿದ್ದಾನೆ? ಇವ್ರಿಗೇನಾದ್ರು ಮೋಸ ಮಾಡಿದಾನ? ಇವ್ರ ಮನೆ ದುಡ್ಡು ತಿಂದಿದ್ದಾನ? ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವ್ರಿಗಂತೂ ಬೆಂಕಿ ಉರಿತಿದೆ. ಮತ್ತು ನಾನೇನೋ ಕೆಟ್ಟದಾಗಿ ಮಾತಾಡ್ತೀನಿ ಅಂತೆ, ಚಿಕ್ಕ ಮಕ್ಕಳು ನೋಡ್ತಾರಂತೆ. ಚಿಕ್ಕ ಮಕ್ಕಳ ಕೈಲಿ ಯಾವ ಬೋಳಿ ಮಕ್ಕಳು ಫೋನ್ ಕೊಡು ಅಂತ ಹೇಳಿದ್ದು? ಚಿಕ್ಕ ಮಕ್ಕಳು ಓದೋ ಕಡೆ ಗಮನ ಹರಿಸ್ಬೇಕು, ಮೊಬೈಲೆಲ್ಲ ಏನಕ್ಕೆ ನೋಡಬೇಕು? ಫಸ್ಟ್ ಆಫ್ ಆಲು ಯಾವನ ಕಮೆಂಟ್ ಹಾಕಿದ, ಅದಕ್ಕೆ ಇದು ನನ್ನ ಉತ್ತರ. ಮತ್ತು ನಾನು ಹೆಂಗಾನ ಮಾತಾಡ್ತೀನಿ, ನಿನಗಿಷ್ಟ ಇದ್ದರೆ ವಿಡಿಯೋ ನೋಡು, ಇಷ್ಟ ಇಲ್ಲ ಅಂದರೆ ತಿಕ್ಕ ಮುಚ್ಕೊಂಡು ಇದ್ಬಿಡು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, drone prathap ಅವರು ಬಂದಿದ್ದಾಗಿದೆ, ಸಹಾಯ ಮಾಡೋಕ್ಕೆ ನಿಂತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ಅಪ್ಡೇಟ್ಗಾಗಿ ನಾನು ಸಿಗ್ತೀನಿ. ನಮಸ್ಕಾರ.